ಮತ್ತು 23ನೇ ಸಾಲಿನ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಉಪಯೋಗ ಸಿಂದಗಿ ಅಡಿಯಲ್ಲಿ ಕೊಂಡೋಳಿ ಗ್ರಾಮದಲ್ಲಿ ಸುಮಾರು 233 ಲಕ್ಷ ರೂಪಾಯಿಗಳ ಕಾಮಗಾರಿಯ ಮೊತ್ತದ ಭೂಮಿ ಪೂಜಾ ಸಮಾರಂಭಕ್ಕೆ ಆಗಮಿಸಿದಂಥ ಜನಪ್ರಿಯ ಶಾಸಕರಿಗೆ ಸ್ವಾಗತ ಕೋರುತ್ತಾ, ಈ ನಮ್ಮ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಏನೇನು ಬರ್ತದೆ ರೂಪುರೇಷೆಗಳು ಶಾರ್ಟ್ಕಟ್ಟಾಗಿ ಹೇಳ್ಬಿಡ್ತೀನಿ. ಫಸ್ಟ್ ಒಂದು OST ಬರ್ತದೆ 50,000 ಲೀಟ್ರದ್ದು. ಸೊ ನೆಕ್ಸ್ಟ್ ಇದ್ದಂಥ ಬಾವಿಯಿಂದ ನೀರನ್ನು OST ಕೊಡೋದು, ಮತ್ತು ಇನ್ನೊಂದು ಎಕ್ಸಿಸ್ಟಿಂಗ್ OSTನ ರಿಪೇರಿ ಮಾಡ್ಕೊಳ್ಳೋದು, ಮತ್ತು ಪ್ರತಿ ಮನೆ ಮನೆಗಳು ನಲ್ಲಿ ನಳ ಮತ್ತು ನಲ್ಲಿ ಸಂಪರ್ಕ ವ್ಯವಸ್ಥೆ ಮಾಡಿಕೊಡ್ತದೆ. ಮತ್ತು ನಮ್ಮ ಈಗಿದ್ದ CC ರೋಡ್ಗಳು ಏನಿರುತ್ತಲ್ಲ ಅದನ್ನು ಒಡೆದಿದ್ದಂಥ ಈಗ ಮಾಡುವಾಗ ಹೊಡಿತಾರೆ, ಹೊಡೆದಾದ್ಮೇಲೆ ಮಾಡಿದಾದ್ಮೇಲೆ ಅದನ್ನು ರೆಸ್ಟೋರೇಷನ್ ಮಾಡಿಕೊಡ್ತಾರೆ.
ಆರಾಧ್ಯ ದೇವರ ಹಾಗೂ ಎಲ್ಲ ದೇವಾನು ದೇವತೆಗಳಲ್ಲಿ ಮಾರುತೇಶ್ವರನಲ್ಲಿ ನಮಸ್ಕರಿಸಿ ಇವತ್ತಿನ JJM ಉದ್ಘಾಟನಾ ಹಾಗೂ CC ರಸ್ತೆಯ ಭೂಮಿ ಪೂಜೆಯ ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದಂತಹ ಪರಮ ಪೂಜ್ಯರಾದಂತಹ ಮುತ್ತಾರ.